ಚಿತ್ರದುರ್ಗ ಜಿಲ್ಲಾ ಬಡಗಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಖರೀದಿ ಮಾಡಿದ್ದ 10 ಎಕರೆ 18 ಕುಂಟೆ ಜಾಗವನ್ನು ನಗರಸಭೆ ಆಯುಕ್ತರ ಹೆಸರಿಗೆ ನೋಂದಾಯಿಸಿದ್ದು, ಈ ಜಾಗದಲ್ಲಿ ರಾಜ್ಯ ಸರ್ಕಾರದ ರಾಜೀವ್ ಗಾಂಧಿ ಸ್ಕೀಮ್ನಿಂದ ಮನೆಗಳನ್ನು ನಿರ್ಮಿಸಿ ಸಂಘದ ಸದಸ್ಯರುಗಳಿಗೆ ವಿತರಿಸಬೇಕೆಂದು ಮನವಿ ಮಾಡಿ ಸುಮಾರು 14 ವರ್ಷಗಳು ಕಳೆದರೂ ಕೂಡ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ವಹಿಸುತ್ತಿದೆ ಎಂದು ಜಿಲ್ಲಾ ಬಡಗಿ ನೌಕರರ ಸಂಘದ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ ರವರಿಗೆ ಮನವಿ ಪತ್ರ ಸಲ್ಲಿಸಿ 418 ಮನೆಗಳನ್ನು ತಕ್ಷಣ ನಿರ್ಮಿಸಿ ವಿತರಿಸಬೇಕೆಂದು ಕೇಳಿಕೊಂಡಿದ್ದರೂ ಇತ್ತ ಗಮನಹರಿಸದೇ ಇರುವುದು ಸಂಘದ ಸದಸ್ಯರ ಆಕ್ರೋಶಕ್ಕೆ ಕಾರಣವಾಗಿದೆ ಎಂದರು. ಹಲವಾರು ಬಾರಿ ಚಿತ್ರದುರ್ಗಕ್ಕೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಡುವುದಾಗಿ ಆಶ್ವಾಸನೆ ಕೊಟ್ಟು ಈಗ ನಿರ್ಲಕ್ಷ್ಯ ವಹಿಸುತ್ತಿರುವುದು ನಮ್ಮೆಲ್ಲರ ಅಸಮಾಧಾನಕ್ಕೆ ಕಾರಣವಾಗಿದೆ. 14 ವರ್ಷದಿಂದ ನಿವೇಶನಗಳನ್ನು ಪಡೆಯಲು ಕಾಯುತ್ತಿರುವ ಹಲವಾರು ಮಂದಿ ಸದಸ್ಯರು ಸಾವಿಗೀಡಾಗಿದ್ದಾರೆ. ನಮ್ಮ ಬೇಡಿಕೆಯನ್ನು ಈಡೇರಿಸದೆ ಹೋದರೆ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ HP Adurachari, AV Jagadish, S Basavaraj, Suresh, Gangadhar, Akbar, Jagadish, Imran, Sudhakar ಹಾಜರಿದ್ದರು.
ಸರ್, 418 ಮನೆ ನಮ್ಮ ಚಿತ್ರದುರ್ಗದಲ್ಲಿ ರಾಜೀವ್ ಗಾಂಧಿ ಸ್ಕೀಮಿಂದ 418 ಮನೆ ಇನ್ನೂವರೆಗೂ 14 ವರ್ಷ ಆಗೈತೆ ಸರ್, ಇನ್ನೂ ಆಗ್ತಾ ಇಲ್ಲ.
ಈಗ ನಿಮ್ಮದೇ ಸರ್ಕಾರ ಇದೆ, ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ?
ಸರ್, ನಮ್ಮದೇ ಸರ್ಕಾರ ಐತೆ. ಜಮೀರ್ ಅಹಮದ್ ಅವರು ನಾಲ್ಕೈದು ಸತಿ ಹೇಳಿದ್ವಿ, ಅವರು ಗಮನ ಕೊಡ್ತಾ ಇಲ್ಲ. ಜಮೀರ್ ಅಹಮದ್ ಗಮನ ಕೊಟ್ಟರೆ ನಮ್ಮದು ಕೆಲಸ ಚೆನ್ನಾಗಿ ಆಗ್ಬಿಡ್ತದೆ, ನಾವು ಮನೆಯಾಗಿ ಸುಖವಾಗಿರ್ತೀವಿ ಸರ್.
ಅಲ್ಲ, ಇವಾಗ ಏನು ಜಮೀರ್ ಅಹಮದ್ ಅವ್ರಿಗೆ ಏನು ಆಗ್ರಹ ಮಾಡ್ತೀರ ತಾವು?
ಜಮೀರ್ ಅಹಮದ್ ಅವರು ಬಂದು ಮಾತಾಡಿ ಹೋಗ್ತಾರೆ, ಮಾಡ್ತೀನಿ ಅಂತೇಳಿ ಮಾಡ್ತಾ ಇಲ್ಲ.
ಓಕೆ, ನೀವು ಅವ್ರನ್ನ ನೇರವಾಗಿ ಭೇಟಿ ಆಗಿದ್ದೀರಾ?
ನೇರವಾಗಿ ಭೇಟಿಯಾಗಿದೆ ಸರ್. ದುರ್ಗದಾಗ ಬಂದಾಗೆ ಒಂದು ಫಂಕ್ಷನ್ನಾಗ ಬಂದಾಗ ಭೇಟಿಯಾಗಿದ್ವಿ, ಇನ್ನೊಂದು ಸತಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಭೇಟಿಯಾಗಿದ್ವಿ. ಎಲ್ಲ ಮಾಡಿಬಿಡ್ತೀವಿ ಅಂತ ಹೇಳ್ತಾರೆ, ಮಾಡ್ತಾ ಇಲ್ಲ ಸರ್.
ಓಕೆ, ಈಗ ನಿಮ್ಮ ಎಲ್ಲ ನಿಮ್ಮ ಸಂಘದ ವತಿಯಿಂದ ಏನು ತೀರ್ಮಾನ ತಗೊಳ್ತೀರಾ ಈ ವಿಚಾರವಾಗಿ?
ಸರ್, 14 ವರ್ಷ ಆಗೈತೆ, ನಮ್ಮ ಕಣ್ಣೀರು ಯಾರೂ ಕೇಳೋರಿಲ್ಲ. ನಮ್ಮ ಹೊಲ ತೊಗೊಂಡು ನಾವೆಲ್ಲ ಒಬ್ಬರೇ ಒಬ್ಬರೇ ಒಬ್ಬರೊಬ್ಬರೇ ವಯಸ್ಸಾಗ್ತಿದ್ದಾರೆ, ಸಾಯ್ತಿದ್ದಾರೆ ಸರ್. ಅದು ಯಾರೂ ಕೇಳ್ತಾ ಇಲ್ಲ. ಅವ್ರಿಗೇನು ಮನುಷ್ಯತ್ವ ಆಯಿತೋ ಇಲ್ಲೋ ಗೊತ್ತಿಲ್ಲ. ಭಾಳ ನಮಗೆ ಅನ್ಯಾಯದಿಂದ ನಮಗೆ ಹೊಲ ನಾವು ತೊಗೊಂಡಿರೋದು ದುಡ್ಡು ಹಾಕಿ.
ಅಲ್ಲ, ಈಗ ನಿಮ್ಮ ಸ್ವಂತ ದುಡ್ಡಿನಲ್ಲಿ ಜಾಗ ಖರೀದಿ ಮಾಡಿದ್ದೀರಾ.
ಹಾಂ ಸರ್.
ಸರ್ಕಾರಕ್ಕೆ ಹಂಚಿಕೆ ಮಾಡಕ್ ಅವ್ರಿಗೆ ಏನ್ ಸಮಸ್ಯೆ?
ಏನು ಸಮಸ್ಯೆ ಆಗೈತೋ ಏನೋ, ಗಮನ ಕೊಡ್ತಾ ಇಲ್ಲ. ಬರೀ ದುಡ್ಡು ದುಡ್ಡು ಮಾಡಕ್ಕೆ ಹೋಗ್ತಿದ್ದಾರೆ ಸರ್. ದುಡ್ಡು ಮಾಡ್ಕೊಂಡು ಅವರೇ ಸುಖವಾಗಿರ್ಬೇಕಂತ ಇದ್ದಾರೆ. ನಮ್ಮ ಬಡವ್ರಿಗೆ ಅವ್ರ ಕಾಳಜಿ ಇಲ್ಲ, ಬಡವ್ರಿಗೆ ಕಾಳಜಿ ಇಲ್ಲ ಸರ್ ಅವ್ರಿಗೆ. ಎಷ್ಟು ಸತಿ ಅಂತ ಹೇಳೋಣ ಸರ್, ಎಷ್ಟು ಸತಿ ಅಂತ ಹೇಳಿದ್ವಿ ನಾವು. ಕಣ್ಣೀರು ನಮ್ಮ ವರ್ಷರು ಯಾರೂ ಇಲ್ಲ, ಆ ಥರ ಆಗೈತೆ.
ಈಗ ಚಿತ್ರದುರ್ಗ ನಿಮ್ಮ ಜಿಲ್ಲಾ ಬಡಗಿ ನೌಕರ ಸಂಘದಿಂದ ಜಮೀರ್ ಅಹಮದ್ಗೋಸ್ಕರ ಕಾಯ್ಕೊಂಡಿದ್ದೀರಾ?
ಹಾಂ ಸರ್, ಜಮೀರ್ ಅಹಮದ್ ಇದು ವಸತಿ ಸಚಿವ ಅವರು ಗಮನ ಕೊಡ್ಬೇಕು. ಏನೈತೆ ಪೇಪರ್ ಓದಿ ಏನಾಗೈತೆ ಇವ್ರದ್ದು ಅಂತ ನೋಡಿ ಪರಿಶೀಲನೆ ಮಾಡಿ ಕೊಡಲಿ ನಮಗೆ. ಸಿದ್ದರಾಮಯ್ಯ ಆ ಫಂಕ್ಷನಿಗೆ ಬಂದಿದ್ರು ಸರ್, ಆಯಿಂದ ಫಂಕ್ಷನ್ನಾಗೆ. ಅವಾಗಲೂ ಹೇಳಿದ್ದೀನಿ, ನಮ್ಮದೇ ಜಮೀನಾಗೆ ಫಂಕ್ಷನ್ ಮಾಡಿದ್ದಾರೆ, ನಮ್ಮದೇ ಜಮೀನಾಗೆ ಖುದ್ದಾಗಿ. ನಾವು 1 ರೂಪಾಯಿ ತೊಗೊಂಡಿಲ್ಲ ಸರ್. ಕಲ್ಲಿದ್ದು ಕಲ್ಲು ಕಿತ್ಬಿಟ್ಟಿದ್ದಾರೆ. ಯಾರಿಗೆ ಹೇಳೋಣ ಸರ್ ನಾವು ನಮ್ಮದು?
ಈಗ ಜಮೀರ್ ಅಹಮದ್ ಅವ್ರು ಬಿಟ್ಟು ಯಾಕೆ ನಿಮ್ಮ ಸಂಘದಿಂದ ನೀವು ಮುಖ್ಯಮಂತ್ರಿಗಳನ್ನ ನೇರವಾಗಿ ಭೇಟಿ ಆಗಬಾರ್ದು ಈ ವಿಚಾರವಾಗಿ?
ಮುಖ್ಯಮಂತ್ರಿ ಅವರು ಸಿಗ್ತಾ ಇಲ್ಲ, ಅದರಿಂದ ಇವಾಗ ಬೆಳಗಾಂಗೆ ಹೋಗಿದ್ದಾರೆ. ಬೆಳಗಾಂನಾಗೆ ಅಧಿವೇಶನ ಐತೆ. ಆದ ತಕ್ಷಣ ನಾವು ಸಿಗ್ಬೇಕಂತಾನೆ ಇವಾಗ ತೀರ್ಮಾನ ಮಾಡಿದ್ವಿ. ನಮ್ಮ ಇಡೀ ನಮ್ಮ ಸಂಘದವರೆಲ್ಲ ನಾವು ವಿಧಾನಸೌಧಕ್ಕೆ ಬಂದು ಉಪವಾಸ ಸತ್ಯಾಗ್ರಹ ಮಾಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ವಿ ಸರ್.